ಸಾವಿಗಾಗಿ ಇವತ್ತು ನಾವೆಲ್ಲ ಕೂಡಿದೆವು. ಆ ಒಂದು ಸಾವಿಗೆ ನ್ಯಾಯವನ್ನು ಒದಗಿಸಿಕೊಡುವ ನಿಟ್ಟಿನಲ್ಲಿ ಇವತ್ತಿನ ನಾವೆಲ್ಲ ಹೋರಾಟ ಮಾಡ್ತಾ ಇದ್ದೆವು. ಅದಕ್ಕಾಗಿ ಮೊದಲ ಮೊಟ್ಟ ಮೊದಲಿಗೆ ಆ ಒಂದು ಕುಮಾರಿ ನೇಹಾ ಹಿರೇಮಠ ಆ ಹುಡುಗಿಗೆ ಮೌನಾಚರಣೆ ಮುಖಾಂತರ ನಾವೆಲ್ಲರೂ ಭಾವಪೂರ್ವಕ ಸಲ್ಲಿಸೋಣ. ದಯವಿಟ್ಟು ಮೌನಾಚರಣೆ ನಾನು ಪ್ರಾರಂಭ ಮಾಡ್ತೀನಿ, ಅವಾಗ ಒಂದ್ ನಿಮಿಷ ಮೌನಾಚರಣೆ ಮಾಡೋಣ, ಆಮೇಲೆ ಮುಕ್ತಾಯ ಆಗ್ತೀನಿ, ಅವಾಗ ಕ್ಲೋಸ್ ಮಾಡೋದು. ಮೌನಾಚರಣೆ ಪ್ರಾರಂಭ.
ಮಾತಾ ಕಿ ಬೋಲೋ ಭಾರತ್ ಮಾತಾ ಕಿ.
ಹಾ ಅಲ್ಲ ಸರ್, ನಿಮ್ಗೆಲ್ಲ ಗೊತ್ತಿರ್ತಂತ ವಿಷಯನೇ. ಒಂದು ನೇಹಾ ಕುಮಾರಿ ನೇಹಾ ಹಿರೇಮಠನು ಇಪ್ಪತ್ತ್ ಮೂರು ವರ್ಷದ ಹುಡುಗಿ ಕಾಲೇಜಿಗೆ ಎಕ್ಸಾಮ್ ಕತ್ ಹೋಗ್ತಾಳೆ. ಬರ್ಬೇಕಾದ್ರೆ ಅವನ್ ಯಾವನು ಆರೋಪಿ ಲೋಪ ನನ್ ಮಗ ಫಯಾಜ್ ಅನ್ನೋ ಹುಡುಗ ಒಂಬತ್ತು ಬಾರಿ ಅವಳನ್ನ ಚಾಕುನಿಂದ ಇರಿದು ಅಲ್ಲೇ ಆ ಕಾಲೇಜಲ್ಲೇ ಮರಣ ಹೊಂದುವ ಕೆಲಸ ಮಾಡ್ತಾನೆ. ಮತ್ತ ಇವತ್ತಿನ ದಿನ ಸರ್ಕಾರ ಅವನನ್ನು ಬಂಧಿಸಿ ಈಗಾಗಲೇ ಬಂಧಿಸಲಾಗಿದೆ. ಅವನನ್ನು ಎನ್ಕೌಂಟರ್ ಮಾಡ್ಬೇಕಂತೇಳಿ ಪ್ರತಿಭಟನೆ ಮಾಡ್ತಾ ಇದ್ದೇವೆ ರಾಜ್ಯಾದ್ಯಂತ.
ಎನ್ಕೌಂಟರ್ ಮಾಡ್ಬೇಕಂತ ಪ್ರತಿಭಟನೆ ಮಾಡ್ತೀರಾ?
ಎಸ್ ಸರ್,
ಎನ್ಕೌಂಟರ್ ಆಗ್ಲೇಬೇಕಣ್ಣ, ಎನ್ಕೌಂಟರ್ ಆಗ್ಲೇಬೇಕು.
ಅಕಸ್ಮಾತ್ ಆಗದೆ ಇದ್ರೆ?
ಆಗದೇ ಇದ್ರೆ ನಾವು ರಾಜ್ಯಾದ್ಯಂತ ಹೋರಾಟ ಕೈ ಬಿಡೋದಿಲ್ಲ.
ರಾಜ್ಯಾದ್ಯಂತ ಹೋರಾಟ ಮಾಡ್ತೀವಿ.
ನಾವು ಇದು ಪ್ರಾರಂಭ, ಇದು ಅಂತ್ಯ ಅಲ್ಲ, ಇದು ಇನ್ನು ಈಗ ಪ್ರಾರಂಭವಾಗಿದೆ. ಆ ಒಂದು ಆರೋಪಿಗೆ ಎನ್ಕೌಂಟರ್ ಆಗ್ಬೇಕು. ಅದು ಏನಪ್ಪಾ ಅಂದ್ರೆ ಲೈವ್ ಅಲ್ಲಿ ಎನ್ಕೌಂಟರ್ ಆಗ್ಬೇಕು. ಅದು ವಿದ್ಯಾರ್ಥಿಗಳ ಹಿತ, ವಿದ್ಯಾರ್ಥಿಗಳ ಮುಂದೆ ಎನ್ಕೌಂಟರ್ ಆಗ್ಬೇಕು. ಅಲ್ಲಿವರೆಗೂ ಈ ಹೋರಾಟ ಬಿಡೋದಿಲ್ಲ. ಯಾಕಂದ್ರೆ ಇದು ರಾಜ್ಯಾದ್ಯಂತ ಬಹಳ ಆಗ್ತಾ ಇದೆ. ಹಿಂಗಾಗಿ ನಾವು ಇದನ್ನು ವಿರೋಧ ಮಾಡಿ ಇವತ್ತು ಹೋರಾಟ ಆ ಒಂದು ಹುಡುಗಿಗೆ ನ್ಯಾಯ ಕೊಡಿಸುವಲ್ಲಿ ನಾವೆಲ್ಲ ಶತ ಪ್ರಯತ್ನ ಮಾಡೇ ತೀರ್ತೇವೆ ಅಂತೇಳಿ ಈ ಮೂಲಕ ನಾವು ನಿಮಗೆ ವಿಶ್ವಾಸ ಕೊಡ್ತಾ ಇದ್ದೇವೆ.
ಒಟ್ಟಾರೆ ಎನ್ಕೌಂಟರ್ ಆಗಲೇಬೇಕು.
ಒಟ್ಟಾರ ಎನ್ಕೌಂಟರ್ ಆಗ್ಲೇಬೇಕು. ಎನ್ಕೌಂಟರ್ ಆಗ್ಲಿಲ್ಲಪ್ಪ ಅಂದ್ರ ಮುಂದೆ ಹಿಂದೂ ಹೋಗ್ತಾರ.
ಯಾವನೇ ಇರ್ಲಕ್ಕ ಅವ್ನು ಎನ್ಕೌಂಟರ್ ಆ ತರ ಮಾಡಿ ಅವನಿಗೆ ಶಿಕ್ಷೆ ಆಗಲೇಬೇಕು, ಎನ್ಕೌಂಟರ್ ಆಗಲೇಬೇಕು.
ಐದು ವರ್ಷ ನಾಲ್ಕು ವರ್ಷ ಶಿಕ್ಷೆ ಕೊಡ್ತಾರ, ಮತ್ತ ವಾಪಸ್ ಹೊರಗೆ ಬರ್ತಾರ. ಇಂಥವ್ರಿಗೆ ಪ್ರಚೋದನೆ ಆಗ್ಬಿಡ್ತದ ಮತ್ತೊಬ್ಬರಿಗೆ. ಏನು ಮಾಡಂಗಿಲ್ಲಪ್ಪ ನಮಗ, ಹೋಗ್ತಾರ ಒಂದ್ ನಾಲ್ಕು ವರ್ಷ ಹೋಗಿತಾರ, ಮತ್ ಹೊರ ತರ್ತಾರ, ಮತ್ತ ಅದೇ ಮಕ್ಳು ತಿರುಗಾಡ್ತಾರ.
ಹೌದು.
ಹೆಣ್ಣು ಮಕ್ಳಿಗೆ ಮತ್ತ ನಾವ್ ಯಾವ ತರ ರಕ್ಷಣೆ ಕೊಡ್ಬೇಕು? ಸರ್ಕಾರ ಏನ್ ಮಾಡಕತ್ತದ? ಹೆಣ್ಮಕ್ಳು ಹೊರಗೆ ಸಾಲಿ ಕಳ್ಸೋದು ತಪ್ಪ, ಹೆಣ್ಮಕ್ಳು ದೊಡ್ಡ ಹುದ್ದೆ ತಗೋದು ತಪ್ಪಾಗ್ಬಿಟ್ಟ ಸದ್ದ. ಮಕ್ಳಿಗೆ ನಾವು ದನ ಕಡಿ ವಿದ್ಯಾಭ್ಯಾಸ ಕಳಿಸ್ತೀವಿ, ಬಟ್ ಇಂಥ ಹಿಂಗ ಆದ್ಬಿಟ್ರೆ ಮಾಡೋದೇನು? ಪಾಪ ಹುಡುಗಿ ಅನ್ಯಾಯ ಐತಿ, ಇದಕ್ಕೆ ಯಾರು ಹೊಣೆ? ದಯವಿಟ್ಟು ಸರ್ಕಾರಕ್ಕೆ ಮನವಿ ಮಾಡ್ಕೋತೀವಿ, ಅವನಿಗೆ ಎನ್ಕೌಂಟರ್ ಆಗ್ಬೇಕು. ಗಲ್ಲು ಶಿಕ್ಷೆ ಯಾವ ಶಿಕ್ಷೆ ಏನು ಬೇಡ ನಮಗ, ಎನ್ಕೌಂಟರ್ ಆಗ್ಬೇಕು.
ಏ ಎನ್
ನಾಲ್ಕು ಮಂದಿ ನಡೋಕೆ ಎನ್ಕೌಂಟರ್ ಆಗ್ಬೇಕು.
ನಾಲ್ಕು ಮಂದಿ ಮುಂದೆ ನಡಕದಲ್ಲಿನೇ ಎನ್ಕೌಂಟರ್ ಆಗಬೇಕು,
ಈ ತರ ಆದಾಕ್ರನೇ ಮುಂದೆ ಇಂತ ಯಾರು ಮಾಡ್ಲಕ್ ಹೋಗಂಗಿಲ್ಲ. ಇದ್ರೊಳಗ
ನಿಮ್ಮ ಈ ಉಗ್ರ ಹೋರಾಟಕ್ಕೆ ಸರ್ಕಾರ ಸ್ಪಂದಿಸ್ತತೆ?
ಸ್ಪಂದಿಸ್ಬೇಕ್ರಿ, ಸ್ಪಂದಿಸ್ಬೇಕು. ನಮ್ಮ ನಿಲ್ಸಂಗಿಲ್ಲ.
ಬೇಕು.
ಇದು ಇದು ಪೂರಾ ಅವನಿಗೆ ಎನ್ಕೌಂಟರ್ ಮಾಡ್ತಾನೆ ಬಿಡಂಗಿಲ್ಲ. ಬರೀ ಇದೇ ಆಗ್ಲಕತ್ತದ, ಬರೀ ಹಿಂದೂಗಳ ಹತ್ಯೆ ಆಗ್ಲಕತ್ತದ.
ನೀವು ಹೋರಾಟ ಮಾಡಿದ್ರು ಸ್ಪಂದನೆ ಕೊಟ್ಟಿಲ್ಲ ಅಂದ್ರೆ ಏನ್ ಮಾಡ್ತೀರಿ?
ನಾವು ರಾಜ್ಯದ ಕರೆ ಕೊಟ್ಟು ಹೋರಾಟ ಬಿಡಂಗಿಲ್ಲ.
ಈ ಹೋರಾಟ ಬಿಡೋದಿಲ್ಲ, ಈ ಹೋರಾಟ ಬಿಡೋದಿಲ್ಲ. ಇದು ಬರೇ ಈಗ ತಾಲೂಕು ಲೆವೆಲ್ ಹೋರಾಟ ನಡೆದ, ಪ್ರತಿಯೊಂದು ಹಳ್ಳಿ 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 ಬೂತ್ ಮಟ್ಟದ, ಗ್ರಾಮದ ಮಟ್ಟದಲ್ಲೂ ಕೂಡ ಹೋರಾಟ ಪ್ರಾರಂಭ ಮಾಡ್ತದೆ.
ಇದು ವಿಧಾನಸೌಧಕ್ಕೆ ಮುತ್ತಿಗೆ ಹಾಕ್ತೀವಿ.
ಈಗಾಗಲೇ ನಾವು ಈಗಾಗಲೇ
ಲವ್ ಅದ, ಅವ್ರಿಬ್ರು ಲವ್ ಮಾಡಿರೈತಿ, ಅವರೇ ನೋಡಿಲ್ಲ, ಕಣ್ಣಾರೆ ಅಂತ ನೋಡ್ಲಿಕ್ಕೆ ಹೋಗಿಲ್ಲ. ಈಗ ಲವ್ ಜಿಹಾದ್ ಅಂತಂದ್ರೆ ಲವ್ ಯಾರು ಮಾಡಿರ್ತಿಲ್ಲ, ಪ್ರೂಫ್ ಅದೇನೋ ಏನಾರ ಬಹಿರಂಗ ಪಡಿಸ್ಯಾರನೋ ಅದು ಬೇರೆ ಪ್ರೂಫ್ ಸಿಗ್ತದೆ ಅವರಿಗೆ. ಈ ತರ ಹೇಳಿಕೆಯಿಂದ ಮತ್ತೆ ಪ್ರಚೋದನೆ ಆಗ್ತದ. ಸರ್ಕಾರ ದಯವಿಟ್ಟು ಈ ತರ ಈ ತರ
ಅನ್ಯಾಯ ಆಗೈತ್ರಿ ಹೆಣ್ಮಕ್ಳಿಗ ಅನ್ಯಾಯ ಆಗೈತ್ರಿ.
ಹಾ, ಚಪ್.
ನಮ್ ದೇಶ ಸ್ವತಂತ್ರ ಆಗ್ಯದಂತಾರಿ, ಬಟ್ ನಮ್ ದೇಶ ಇನ್ನೂ ಸ್ವತಂತ್ರ ಆಗಿಲ್ರಿ. ಮಹಾತ್ಮ ಗಾಂಧೀಜಿಯವ್ರ ಏನ್ ಹೇಳ್ಯಾರಿ? ಒಬ್ರೇ ಹೆಣ್ಮಗಳು ರಾತ್ರಿ ಹನ್ನೆರಡು ಗಂಟೆಗೆ ಎದ್ದು ತಿರ್ಗಾಡ್ಲಿ ಅಂದ್ರೆ ಅದು ಸ್ವ- ನಮ್ಮ ದೇಶ ಸ್ವತಂತ್ರ ಅಂತ ಹೇಳ್ಯಾರ್ರಿ. ಬಟ್ ಒಬ್ರೇ ಹೆಣ್ಮಗಳು ನ- ಮ- ನಡು ಮಧ್ಯಾಹ್ನದಾಗೆ ತಿರ್ಗಾಡಿದ್ರೆ ಹಿಂಗ ಅಲತ್ತವ್ರಿ. ಇನ್ನು ರಾತ್ರಿ ತಿರ್ಗಾಡಿದ್ರೆ ಹೆಂಗ್ ಆಗೋದು ವಿಚಾರ ಮಾಡ್ರಿ. ನಮ್ ದೇಶ ಇನ್ನೂ ಸ್ವತಂತ್ರ ಆಗಿಲ್ರಿ. ಅದರಿಂದ ಸರ್ಕಾರ ಏನ್ ಕ್ರಮ ತಗೋತೀರಿ ನಿಮ್ಗೆ ಗೊತ್ತಾ? ಬಟ್ ಹೆಣ್ಮಕ್ಳಿಗೆ ಯಾರಿಗೂ ಅನ್ಯಾಯ ಆಗಬಾರ್ದ್ರಿ. ಇಷ್ಟ ಹೇಳಿ ನನ್ ಮಾತು.
ಯಾರು?
ಹದಿನೈದು ಜನವರಿ ಇಪ್ಪತ್ತಾರಕ್ಕ ಧ್ವಜ ಧ್ವಜ ಹಾರಿಸ್ತೀರಿ. ಎದ್ರ ಕಾಲಕ್ಕ ಅದು ಸ್ವಾತಂತ್ರ್ಯ ಸಿಕ್ಕದಂತ ಆಚರಿಸ. ಸ್ವಾತಂತ್ರ್ಯ ಸಿಕ್ಕ್ರ ಹೆಣ್ಣಿಗೂ ಸಿಗ್ಬೇಕು, ಗಂಡಿಗೂ ಸಿಗ್ಬೇಕು. ಈಗ ನೀವು ಸ್ವಾತಂತ್ರ್ಯ ದಿನಾಚರಣೆ ಆಚರಿಸೋದ್ ಬಂದ್ ಮಾಡ್ರಿ. ಯಾವಾಗ ಹೆಣ್ಣಿಗೆ ಸ್ವಾತಂತ್ರ್ಯ ಸಿಗ್ತದ ಅವಾಗ ಆಚರಿಸಿ. ಮತ್ ಮತ್ತೆ ಆ ಹೆಣ್ಮಕ್ಳಿಗೂ ಹಿಂಗ ಆಗಬಾರ್ದು. ಆ ಆ ತರ ಅವ್ರಿಗೆ ಸಾವು ಕೊಡ್ರಿ. ಇಷ್ಟ ಕೇಳ್ಕೊಳ್ರಿ, ಎಲ್ಲಾ ಹೆಣ್ಣಿಗೂ ನ್ಯಾಯ ದೊರಕ್ತದೆ.
ಬರೋ ಮಾಡ್ಬೇಡ್ರಿ.
ಬೇಡ.